ಈಗ ರೀ ತಾಲಿಪಟ್ಟು ಮಾಡೋದು ಇವತ್ತು ನೋಡ್ರಿ. ಈಗ ಒಂದು ಸೀಡು ಮೆಂತ್ಯ ಪಲ್ಯ ರೀ, ಕೊತ್ತಂಬರಿ, ಕರಿಬೇ, ಒಂದು ಉಳ್ಳಾಗಡ್ಡಿ, ಒಂದು ಸೌತೆಕಾಯಿ, ಒಂದು ಮೂಲಂಗಿ, ಒಂದು ಗಜ್ಜರಿ. ಇದಕ್ಕೆ ಒಂದು ಸ್ಪೂನ್ ಅಜ್ವಾನ, ಒಂದು ಸ್ಪೂನು ಇದು ಜೀರಿಗೆ, ಒಂದು ಎರಡು ಸ್ಪೂನು ಉಪ್ಪು, ನಾಲ್ಕು ಸ್ಪೂನ್ ಎಳ್ಳು, ಅರ್ಧ ಸ್ಪೂನು ಅರ್ಶಿನ ಪುಡಿ, ಒಂದು ಸ್ಪೂನ್ ಬೆಲ್ಲ ಇದ್ರಾಗ ಹಾಕಿ ನೋಡಿ ಇಟ್ಟು. ಇದಕ್ಕೆ ನಾಲ್ಕು ಸ್ಪೂನು ಹಸಿಮೆಣ್ಸಿನ್ಕಾಯಿ ಪೇಸ್ಟ್. ಈಗ ನೀವು ಒಣ ಖಾರನೂ ಹಾಕ್ಕೋಬೋದು, ಒಣ ಖಾರ ಬೇಕಾರೆ. ಇದು ನಾಲ್ಕು ಸ್ಪೂನ್ ಐತೆ ನೋಡಿರಿ ಹಸಿಮೆಣ್ಸಿನ್ಕಾಯಿ ಪೇಸ್ಟ್. ಇದಕ್ಕೆ ಐತಲ್ರಿ ಈಗ ಎರಡು ಜಾಂಬು ಜೋಳದ ಹಿಟ್ಟು, ಒಂದು ಜಾಂಬು ಗೋಧಿ ಹಿಟ್ಟು, ಅರ್ಧ ಜಾಂಬು ಕಡ್ಲೆ ಹಿಟ್ಟು ಮಿಕ್ಸ್ ಐತಿ ಇದ್ರೊಳಗೆ ರೀ ಹಿಟ್ಟಿನ್ಯಾಗ. ಇದಿಷ್ಟು ಸಣ್ಣಗೆ ಹಿಡಿಬೇಕು ರೀ ಹಿಂಗೆ. ಇಷ್ಟು ಹಾಕಿ ಕಲಸ್ಬೇಕು ನೋಡ್ರಿ ಹಿಂಗತೆ. ಆಮೇಲೆ ಇದಕ್ಕೆ ಎಷ್ಟು ನೀರು ಹಿಡಿತೈತೆ ಅಷ್ಟು ನೀರು ಹಾಕಿ ನಾದ್ಬೇಕು ರೀ. ಚಪಾತಿ ಹಿಟ್ಟಿನ ಅದಕ್ಕೆ ನಾದ್ಕೋರಿ ಸಾಕು ಬರ್ತೈತೆ ರೀ ಅಟ್. ಈಗ ತಾಲಿಪಟ್ಟು ಮಾಡೋದು ಇವತ್ತು ನೋಡ್ರಿ, ಮಿಕ್ಸ್ ಬಾಜಿ ತಾಲಿಪಟ್ಟು. ಈಗ ಇಷ್ಟು ಆತು ನೋಡ್ರಿ ಒಂದು ಸೇರಿಂದ ಹಿಟ್ಟು ಸೇರು. ಇದು ನೋಡ್ರಿ ಹಿಂಗೆ ಒಂದು ತೊಗೋಬೇಕ್ರೆ. ಇಂಥದ್ದೊಂದು ಪೇಪರ್ ತೊಗೊಂಡು ಇದ್ರೊಳಗೆ ಎಣ್ಣೆ ಹಚ್ಬೇಕು. ಈಗ ಹಿಂಗೆ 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 ಮಾಡಿ ಇದನ್ನೇನೈತಿ ಹಿಂಗೆ ಬಡಿಬೇಕು ನೋಡ್ರಿ. ಹಿಂಗತ್ತೆ ಇಂಥದ್ದು ಅರೆ ತೊಗೊಂಡು ಹಿಂಗೆ ಕೈಲೇ ಬಡ್ದು ಬಿಡುದು ನೋಡ್ರಿ ಹಿಂಗತ್ತೆ. ಮಿಕ್ಸ್ ಬಾಜಿ ತಾಲಿಪಟ್ಟು ನೋಡ್ರಿ. ಈಗ ಬೇಯ್ಸೋದು ನೋಡ್ರಿ ತಗಡೆ. ಈಗ ತಾಲಿ ಈಗ ಎಣ್ಣೆ ಹೊಡಿಬೇಕ್ರಿ ಹಂಚಿಗೆ, ಅದಕ್ಕೆ ಹಾಕ್ಬಿಡ್ಬೇಕು. ಈಗ ಹಿಂಗೆ ಹಾಕ್ಬಿಡುದು ನೋಡ್ರಿ ಮಿಕ್ಸ್ ಬಾಜಿ ತಾಲಿಪಟ್ಟು ರೀ. ಇದನ್ನು ಚಲೋ ತುಪ್ಪದಾಗ, ಬೆಣ್ಣೆಯಾಗ, ಮೊಸರ್ನ್ಯಾಗ ಉಣ್ಬೇಕು ನೋಡ್ರಿ ತಾಲಿಪಟ್ಟನ್ನ. ಇದಕ್ಕೆ ಮಿಕ್ಸ್ ಬಾಜಿ ತಾಲಿಪಟ್ಟು ಅಂತಾರೆ. ಇಂಥದ್ದೊಂದು ತೊಗೊಂಡು ಇದ್ರಾಗ ಬಡ್ದ್ರಿ ಚಲೋ ಹೊತ್ನ್ಯಾಗ ಏಳ್ತಾವೆ ರೀ ತಾಲಿಪಟ್ಟು, ಅಂಟ್ಕೊಲಾರ್ದಂಗೆ ತೆಳ್ಳಗನು ಏಳ್ತಾವೆ ನೋಡ್ರಿ ಇಂಥದ್ದೊಂದು ತೊಗೊಂಡು. ಹಿಂಗೆ ಹೊಳಿಸಿ ಹಾಕ್ಬೇಕು ನೋಡ್ರಿ, ಎಷ್ಟು ಮಸ್ತ್ ಆತು ನೋಡ್ರಿ. ಒಂದು ಸ್ವಲ್ಪ ಇದು ಕೆಂಪಾಗಂಗೆ ಬೇಯಿಸ್ಬೇಕು ನೋಡ್ರಿ, ರುಚಿ ಭಾಳ ಆಗುತ್ತೆ. ಈಗ ಈಗ ಸ್ವಲ್ಪ ಹಿಂಗೆ ಎಣ್ಣೆ ಹಾಕ್ಬೇಕು ರೀ ಇಲ್ಲಂತದು. ಈಗ ತೆಳ್ಳಗೆ ಬಡೀರಿ, ರುಚಿ ಭಾಳ ಬರ್ತೈತಿ. ಕೈಲೇನ ಬಡಿಬೇಕು ನೋಡ್ರಿ. ಇಲ್ಲ ತಗೊಂಡಿಲ್ಲ ಲಟ್ಟಿಸ್ತೀವಲ್ಲ, ರುಚಿ ಬರಲ್ರಿ ಇವು ತಾಲಿಪಟ್ಟು. ಕೈಲೇ ಬಡಿದ್ರೆ ರುಚಿ ಹೆಚ್ಚು. ಈಗ ತಯಾರಾತು ನೋಡ್ರಿ ಮಿಕ್ಸ್ ಬಾಜಿ ತಾಲಿಪಟ್ಟು. ಈಗ ಬೇಯ್ತು ನೋಡ್ರಿ. ಈಗ ತಾಟಿಗೆ ತೆಗಿತೀನಿ ನೋಡ್ರಿ. ಈಗ ನೀವು ತುಪ್ಪಾರ ಹಾಕೋರಿ, ಮೊಸ್ರು ಹಾಕ್ಕೊಂಡು ಉಣ್ಬೋದು ನೋಡ್ರಿ. ಈಗ ತಯಾರಾತು ನೋಡ್ರಿ ಮಿಕ್ಸ್ ತಾಲಿಪಟ್ಟು. ಮಿಕ್ಸ್ ಬಾಜಿ ತಾಲಿಪಟ್ಟು ಅಂತಾರೆ ಇದಕ್ಕೆ.